ದಿನಕ್ಕೊಂದು ದೈವವಾಕ್ಯ. ಗೆಳೆಯರಂತೆ ನಟಿಸಿ ನಾಶಗೊಳಿಸುವವರು ಅನೇಕರುಂಟು. ಸಹೋದರನಿಗಿಂತ ಪ್ರಿಯನಾದ ಸ್ನೇಹಿತನೂ ಉಂಟು. ಜ್ಞಾನೋಕ್ತಿಗಳು ಹದಿನೆಂಟು ಇಪ್ಪತ್ನಾಲ್ಕು. ಆತ್ಮಾವಲೋಕನ. ಸಹಚರರಿಗೂ ಬದ್ಧ ಸ್ನೇಹಿತರಿಗೂ ವ್ಯತ್ಯಾಸವುಂಟು. ಸಂಬಂಧಗಳಲ್ಲಿ ಪ್ರಮಾಣಕ್ಕಿಂತ ಗುಣಮಟ್ಟ ಮುಖ್ಯ. ಅನೇಕ ಸ್ನೇಹಿತರನ್ನು ಹೊಂದಿರುವ ವ್ಯಕ್ತಿಯು ಹಾಳಾಗಬಹುದು, ಏಕೆಂದರೆ ಸಂಬಂಧಗಳಲ್ಲಿ ನಿಜವಾದ ಬದ್ಧತೆ ಇರುವುದಿಲ್ಲ. ಒಬ್ಬನೇ ನಿಜವಾದ ಸ್ನೇಹಿತ ಹೆಚ್ಚು ಮೌಲ್ಯವುಳ್ಳವನು, ಏಕೆಂದರೆ ಅವನು ವಿಶ್ವಾಸಾರ್ಹನು, ನಿಷ್ಠಾವಂತನು, ಸ್ವಂತ ಸಹೋದರನಿಗಿಂತಲೂ ಹೆಚ್ಚಾಗಿ ಬೆಂಬಲಿಸುವವನು. ನಿಜವಾದ ಸ್ನೇಹಿತ ಅಗತ್ಯವಿರುವಾಗ ಕಾಣಿಸಿಕೊಳ್ಳುವ, ಪ್ರಾಮಾಣಿಕ ಬೆಂಬಲವನ್ನು ನೀಡುವ, ಉತ್ತಮ ವ್ಯಕ್ತಿಯಾಗಲು ಸಹಾಯ ಮಾಡುವ ವ್ಯಕ್ತಿ. ನೈಜ ಸ್ನೇಹಪರತೆಯನ್ನು ಬೆಳೆಸಲು ಒಬ್ಬನು ಮೊದಲು ಸ್ನೇಹಪರನಾಗಿರಬೇಕು ಎಂಬುದ ಅರಿತು ಸೋದರನಿಗಿಂತಲೂ ಹೆಚ್ಚಾಗಿ ಪ್ರೀತಿಸುವ ಸ್ನೇಹಿತರಾಗಲು ಪ್ರಯತ್ನಿಸೋಣವೇ?